ನಾ ತಿನ್ನ ನಮ್ಮನೆ ಅನ್ನ, ಉಟ್ಕೊಳ್ಳೋ ನಮ್ಮನೆ ಬಟ್ಟೆ, ಅವ್ರ ಇವ್ರ ಕಟ್ಕೊಂಡು ನಮ್ಗೇನಾಗಬೇಕು? ನಮ್ಗೇನಾಗಬೇಕೆ ಮುಂಡೆ? ಅವ್ರ ದವಸೆಲ್ಲ ಪುಟ್ಟ ಹಾಕು. ನೀನ್ ನಿಂದ ನಿನ್ ಕ ನೀನ್ ಕಡಿಗೂ ಬೇಕಾ? ನೀನ್ ಇನ್ನೊಂದ್ಸತಿ ಅವ್ರ ಜೊತೆ ಮಾತಾಡ್ಸು, ಸಾವ್ತಿ ಗುದ್ದು ಬಿಡ್ತೀನಿ ಹಂಗೇನೆ.
ಆಯ್ತು, ಮಾತಾಡಲ್ಲ ದಾದಿ. ಅಯ್ಯಯ್ಯೋ ಅಯ್ಯಯ್ಯೋ.
ಹೋಗ್ಬೇಡ ಅಂದ್ರೆ ಅಂತ ಮುಂಡೆ ವಾಸ ಬಂದ್ ಕಿತ್ಕೊ ಹೋಯ್ತಾರಲ್ಲವ, ಏನವ ಮಾಡದ?
ಈಚೆ ನಾಯಿ ಕಟ್ಟಾಕಿ, ಈಚೆ ನಾಯಿ ಕಟ್ಟಾಕಿ.
ಪಕ್ಕದ ಮನೆಯಿಂದ ಎಗ್ರಿ ಬಂದಿ ನಾಯಿ ಕಟಕ ನಾಯಿಗೆ ತಳ್ಬಿಟ್ಟು ಹೊಟ್ಟೋಯ್ತಾರಲ್ಲ.
ಹೌದಾ?
ಹ್ಞೂ, ಆಡ್ಬಾರ್ದು. ಅಯ್ಯಯ್ಯಪ್ಪ, ಏನ್ ಬಿಸಿಲು, ಏನ್ ಬಿಸಿಲು! ಆ ಬಿಲ್ಡಿಂಗ್ಗಳು ಇಷ್ಟಿಷ್ಟ ಹತ್ರ ಒಂದೊಂದು ಬಿಲ್ಡಿಂಗ್ಗಳು, ಇಷ್ಟಿಷ್ಟ ಹತ್ರ ಒಂದೊಂದು ಬಿಲ್ಡಿಂಗ್. ಯಾಕಾರ ಹೋದ್ನೋ ಅನಿಸ್ತು ಕಣೆ. ಇವಳು ಬೇರೆ, ರೂಬಿ ಬೇರೆ ಬೊಂಬಳ ಹೊಡ್ಕೊತಾವಳೆ. ಆ ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗ್ಬಿಟ್ಟೈತೆ. ಬೊಂಬಳ ಅಂದ್ರೆ ಬೊಂಬಳ, ಬೊಂಬಳ ಅಂದ್ರೆ ಬೊಂಬಳ. ಅವ್ವ, ಅದ್ರಲ್ಲಿ ಬೇರೆ ಇದ್ದ. ಅಯ್ಯೋ, ಹಾಗಲ್ಲ ಕಣೆ, ಬೆಂಗಳೂರು ಸಾಹಸ.
ವಾದ ಮಾಡಿ ಊರ್ಲಿ ಮುಖ್ಯವಾದವರೆಲ್ಲ ಹೋಗಿ ಅವಳಿಗೆ ಹದಿನೈದು ಎಕರೆ ಆಸ್ತಿ, ಮೂರಪ್ಟಿಯರ್ ಮನೆ ಐತೆ, ಅಧಿಕಾರ ಇಲ್ಲ.
ಹ್ಮ್ ಹಾಂ. ಬೆಂಗಳೂರಲ್ಲಿ ಏನು ಫ್ರೆಂಡ್ಸ್ ಇದು ಮನೆಗಳ ಏನಿದು? ಅಯ್ಯೋ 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 ಅಯ್ಯೋ, ಮನೆಗಳ ಕುಲನ ಏನು? ಮನೆಗಳ ಮೇಲೆ ಮೇಲೆ ಮನೆಗಳು, ಮನೆಗಳ ಮೇಲೆ ಮನೆಗಳು. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಏನೇನು ಮನೆಗಳು ನೋಡ್ರಿ. ಎಲ್ಲಿ ನೋಡಿದ್ರು ಮನೆಗಳೇ ಮನೆಗಳೇ, ಜಾಗನೇ ಇಲ್ವಲ್ಲ ಫ್ರೆಂಡ್ಸ್. ಅಯ್ಯೋ, ಅದೆಲ್ಲ ಐದೈದು ಅಪ್ಟೇರ್, ಆರಾರು ಅಪ್ಟೇರ್ ಮನೆಗಳು ಎಲ್ಲ. ಇಷ್ಟಷ್ಟು ದೊಡ್ಡ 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 ಮನೆಗಳು ಕಟ್ಕೊಂಬಿಟ್ಟಿದ್ರೆ ಜನಗಳು ಏನಪ್ಪ? ಅಯ್ಯೋ, ಎಲ್ಲಿ ತರದು ಇವ್ರಿಗೆ? ಬೆಂಗಳೂರು ಅಂದರೆ ಸಾಮಾನ್ಯ ಅಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇದು. ಅಯ್ಯಪ್ಪ, ಇವ್ರು ನೋಡ್ರೆ ನಾಲ್ಕನೇ ಮಾಡಿಲ್ಲ ಅವರೇ. ಹಿಂಗೆ ನೋಡಬೇಕು. ಅದೇ ಪಾರ್ಕಿಂಗೇ ಸಿಕ್ಕಾಪಟ್ಟೆ ಹಿಂಸೆ ಕಣ್ರಿ ಬೆಂಗ್ಳೂರು. ಆಗೋಯ್ತು ಕಣೆ. ಬೆಂಗಳೂರಿಂದ ಬಂದಲ್ಲ, ಯಾಕಾರು ಬೆಂಗಳೂರು ಹೊಂಟೋದ ಅನಿಸ್ಬಿಡ್ತು ಕಣವ. ಯಾಕಾರು, ಅಯ್ಯೋ, ಏನ್ ಹೇಳಿ ಆನಂದಿ, ಬೆಂಗಳೂರಿಗೆ ಹೋಗಿದ್ದೆ ಹೋಗಿದ್ದು ಅಮ್ಮ ಬರ್ಬಾದ್ ಆಗೋಯ್ತು ಕಣೆ. ಯಾಕಾರು ಹೋದ್ನೋ ನಾ ಮೈಸೂರು ಎಂದಿ ಕಣವ. ಮೈಸೂರಲ್ಲಿ ಇಲ್ಲಿ ನಿಂತ್ಕೊಂಡ್ರು ಆರಾಮ ಬೇಕಾದ್ರೆ ಕುತ್ಕೊಂಡು, ಅವ್ವ ಅವ್ವ, ನಡನೆ ನೋವು ಬಂದ್ಬಿಡ್ತು ಕಣೆ. ಕುತ್ಕೊಂಡ್ ಬೇಕಾದ್ರೆ ಒಂದು ತುತ್ತು ಅನ್ನ ತಿನ್ಕೊಂಡ್ಬಿಡ್ಬೋದು. ಅಲ್ಲಿ ಯಾಕಾರು ಹೋದ್ನೋ ಅನಿಸ್ಬಿಡ್ತು ಕಣೆ. ಬ್ಯಾಡ್ಬಾರ್ದು. ಅಯ್ಯಯ್ಯಪ್ಪ, ಏನ್ ಬಿಸಿಲು, ಏನ್ ಬಿಸಿಲು! ಆ ಬಿಲ್ಡಿಂಗ್ಗಳು ಇಷ್ಟಿಷ್ಟ ಹತ್ರ ಒಂದೊಂದು ಬಿಲ್ಡಿಂಗ್ಗಳು, ಇಷ್ಟಿಷ್ಟ ಹತ್ರ ಒಂದೊಂದು ಬಿಲ್ಡಿಂಗ್. ಯಾಕಾರ ಹೋದ್ನೋ ಅನಿಸ್ತು ಕಣೆ. ಇವಳು ಬೇರೆ, ರೂಬಿ ಬೇರೆ ಬೊಂಬಳ ಹೊಡ್ಕೊತಾವಳೆ. ಆ ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗ್ಬಿಟ್ಟೈತೆ. ಬೊಂಬಳ ಅಂದ್ರೆ ಬೊಂಬಳ, ಬೊಂಬಳ ಅಂದ್ರೆ ಬೊಂಬಳ. ಅವ್ವ, ಅದ್ರಲ್ಲಿ ಬೇರೆ ಇದ್ದ. ಅಯ್ಯೋ, ಹಾಗಲ್ಲ ಕಣೆ, ಬೆಂಗಳೂರು ಸಾಹಸ ಬೇಡ ಕಣವ. ನಾವೇನಿದ್ರು ಮೈಸೂರಾದ್ರೆ ಏನಾರು ಒಂದು ಕತೆ ಮಾಡ್ಬೋದು ಕಣೆ ಆನಂದಿ. ಮೈಸೂರಾದ್ರೆ ಏನಾರು ಒಂದು ಮಾಡ್ಬೋದು, ಬೆಂಗಳೂರಲ್ಲಿ ಇರಕ್ಕಾಗಲ್ಲ ಕಣವ. ದಮ್ಮಯ್ಯ ಅಂತೀನಿ, ನನಗಂತೂ ಅರ್ಗಿಸ್ ಒಂದ್ ದಿವ್ಸನೂ ಇರಕ್ಕಾಗಿಲ್ಲ. ಇಲ್ಲಿ ಏನು ಗೊತ್ತಾ, ನೆಮ್ಮದಿಯಾಗೈತೆ ಕೋತಿ. ಏನಾದ್ರು ತಿನ್ನಕ್ಕೋ ಉಣ್ಣಕ್ಕೋ ಎಲ್ಲ ಸಿಗ್ತದೆ. ಅಲ್ಲಿ ಏನ್ ಸಿಗ್ತದೆ? ಅವ್ವ ರಾಮ, ಅವ್ರು ಗಡ್ಬಡ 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 ಅಂದ್ಬಿಟ್ಟು ಇವಳು ಬೇರೆ ಕೊತ್ಲಾಡ್ಕೊಂಡು ನಿಂತ್ಕೊಂಡಿದ್ಲು ಕಣವ. ಆ ಹೋಗೋದ್ನ ಅವ್ ಬೇರೆ ಇದ್ ಮಾಡ್ಕೊಂಡು ಅಯ್ಯೋ ಅಯ್ಯೋ, ಮೇಲಿನ ಕೆಳಗಡೆ ಮೇಲಿನ ಕೆಳಗಡೆ ದಬ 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 ಅಂತ ಓಡಾಡ್ಕೊಂಡು ಬಿದ್ದು ಬಿಟ್ಟ ಬೇರೆ ಒಬ್ಬ.
ಅಲ್ಲಿ ಸಾಯೋರು ದಿಕ್ಕಿಲ್ಲ, ಇದು ಮಾಡೋರೆಲ್ಲ ಆಪ್ಷನ್ಗಳು ಹೆಂಗಾಯ್ತವೆ. ಅಯ್ಯೋ ನಮ್ಮ ಮೈಸೂರು ಬೆಸ್ಟ್ ಕಣೆ, ಎಲ್ಲ ಹೋಲ್ಸ್ಕೊಂಡ್ರೆ ಹಳ್ಳಿ ನಾಡು ಚಳ್ಳಿ ನಾಡು ಅನ್ಕೊಂಡು ಇವೇ ಚಂದ. ಯಾಕೆ ಬೇಕವ ಮೈಸೂರು ಬ ಬೆಂಗಳೂರು ಪಾಡು. ಅಯ್ಯೋ ಸಿಟಿ ಸಿಟಿ ಸಿಟಿ. ಅಯ್ಯೋ ಬ ಮುಂಡೇರ, ಹಳ್ಳಿ ಮುಂಡೇರ ಬರ್ಬೇಡಿ ಕಣ್ರಿ, ಸಿಟಿ ಕಡೆಗೆ ಬರ್ಬೇಡ್ರಿ. ಬಾಯಿ ಮಣ್ಣಾಕೋಗ ಮುಂಡೇರ, ಹಳ್ಳಿ ಮುಂಡೇರ ಬರ್ಬೇಡ್ರಿ. ನಿಮ್ಗೆ ತಮ್ಮಯ್ಯ ಅಂತೀನಿ, ಅಲ್ಲೇ ಸಿಟಿಲಿ ಇದ್ರಲ್ಲಿ ಹಳ್ಳಿಲೇ ಇರ್ರಿ. ಹಳ್ಳಿಲಿ ಇರೋಷ್ಟು ನೆಮ್ಮದಿ ಸಿಟಿಲಿ ಇಲ್ಲ ಕಣ್ರವ. ಆ ಬೆಂಗಳೂರು ಬೆಂಗಳೂರು ಪೇಟೆ ಅನ್ಬಿಟ್ಟು ಬೆಂಗಳೂರಿಗೆ ಹೋಯ್ತೀರಿ, ಮೂರ್ ಕಣ್ಗೆ ಹಲ್ಲಾಗ್ಬೇಕಾಗ್ತದೆ. ಏ ನಿಜ ನಿಜ ಸುಳ್ಳು ಹೇಳಿ ಆನಂದಿ, ನಿಜ ತಾನೇ? ಅವ್ವ ಬೆಂಗಳೂರು ಪೇಟೆಗೆ ನಿಜವಾಗ್ಲೂ ಹೋಗಿ ಬದುಕಕ್ಕಾಗದ? ಅಯ್ಯೋ ಬೆಂಗಳೂರಲ್ಲಿ ಏನಾದ್ರು ಅನ್ನ ಹುಡ್ತದೆ, ಇದು ಹುಡ್ತದೆ, ನೆಮ್ಮದಿ ಕಣೆ. ಪ್ರೀತಿ ವಿಶ್ವಾಸ ಎಲ್ಲ ಅಲ್ಲ ಅಂತಂದಿರು, ಪ್ರೀತಿ ವಿಶ್ವಾಸ ಎಲ್ಲ ಸಿಗ್ತದೆ. ಯಾಕ ಮುಂಡೇರ ಬರ್ರೀರಿ, ಹಳ್ಳಿ ಮುಂಡೇರ ಎಲ್ಲ ಅಲ್ಲೇ ಇರ್ರಿ, ಸುಮ್ನೆ ಹಾಕ್ಬೇಕು. ಅಯ್ಯೋ ಮೂರ್ ಮೂರ್ ದಿನಕ್ಕೆ ಮೂರ್ ದಿನ ಬಾಳು ಸಿಟಿ ಸಿಟಿ ಅನ್ನೋದು ಮೂರ್ ದಿವ್ಸದ ಬಾಳು, ಏನು ಮಾಡಕ್ಕಾಗಿಲ್ಲ. ಅವ್ವ ಇವಳೆಲ್ಲ ಗಲೀಜ್ ಮಾಡಿ ಮಡ್ಗವಳಲ್ಲವ ಇವಳ್ದ. ಅಯ್ಯೋ ನಿನ್ ಮುಂಡೆ ರೂಬಿ ಏನಕ್ಕೆ ಗಲೀಜ್ ಮಾಡಿದಿ ನೋಡಲಿ. ಅವು ಇವಳು ಗಲೀಜ್ ಮಾಡಿ ಎಲ್ಲ ಇದ್ ಮಾಡಿ ಮಡ್ಗೋಳು ನೋಡ್ರ. ಇಷ್ಟೇನೆ. ಹಾ ಸರಿ ಬಾರೇ ಹೋಗೋಣ ಆನಂದಿ, ಬಾ, ಟೈಮ್ ಆಯ್ತು.
ದಾದಿ ದಾದಿ, ಪಕ್ಕ ಮೇಲ್ಗಡೆ ಮೇಲ್ಗಡೆ ಮನೆ ಅನಿತಾ ಇದ್ದಲ್ಲ ದಾದಿ, ಮದುವೆಯಾಗಿ ಎರಡು ಮಕ್ಳಿದ್ರು ಬೇರೆ ಜೊತೆ ಓಡೋಡ್ ತಗೊಳ್ಳಿ ದಾದಿ.
ಅಯ್ಯೋ ನಾನು ಏ ಯಾಕೆ ಬೇಕೋ ಮುಂಡೆ ಸಲ್ಸ, ಅವಳು ಹೋಯ್ದ್ರೆ ಹೋಯ್ತಾಳೆ ಅವನ್ನೆಲ್ಲ ಕಟ್ಕೊಂಡು, ನಿನಗೇನಾಗ್ಬೇಕು? ಮತ್ತಾಗಿರ್ಬೇಕು. ಅವಳೆ ಅವಳೆ ಓಡೋದ್ಲು, ಇವಳೆ ಅವಳೆ ಓಡೋದ್ಲು, ನಿನಗೆ ಯಾಕವ ಬೇಕು?
ಅಯ್ಯೋ ನಾನು ಶೀಲವತಿ ಅಲ್ಲ ದಾದಿ, ಅದಕ್ಕೆ.
ಅಯ್ಯೋ ನನ್ ಮಗನೇ, ಅವಳ್ದು ಅವ್ರ ಇವ್ರ ತವಾಸ, ಅಕ್ಕಪಕ್ಕದವ್ರದ್ದು ಅವ್ರು ಓಡೋದ್ರು ಇವ್ರು ಓಡೋದ್ರು, ಇವ್ರು ಕೆಟ್ಟೋದ್ರು ಅವ್ರು ಓಡೋದ್ರು, ಅವ್ರು ತಿನ್ಕೊಂಡ್ರು, ಯಾಕ್ ಬೇಕವ?
ಅಯ್ಯೋ ನಾವೇನ್ ಮಾಡಿದ್ವಿ ದಾದಿ?
ನಾ ತಿನ್ನ ನಮ್ಮನೆ ಅನ್ನ, ಉಟ್ಕೊಳ್ಳೋ ನಮ್ಮನೆ ಬಟ್ಟೆ, ಅವ್ರ ಇವ್ರ ಕಟ್ಕೊಂಡು ನಮ್ಗೇನಾಗ್ಬೇಕು?
ಅಯ್ಯೋ
ನಮ್ಗೇನಾಗ್ಬೇಕೆ ಮುಂಡೆ? ಅವ್ರ ಸವಸ ಎಲ್ಲ ಬಿಟ್ಟಾಕು, ನೀನಿಂದ ನಿನ್ ಕ ನೀನ್ ಕರೆಕ್ಟಾಗಿದೀಯಾ ಅದನ್ನ ನೋಡ್ಕೊ ಮಗ.
ಓಕೆ. ಹ್ಞೂ
ಅವ್ರ ಸವಾಸ ಇವ್ರ ಸವಾಸ ಎಲ್ಲ ಯಾಕೆ?
ಸರಿ ದಾದಿ, ಆಯಿತು, ಬರ್ತೀನಿ ನಾನು. ಬಾಯ್.
ಅಯ್ಯೋ ಕಡಿಮೆ ಮಾಡು, ಅವ್ರು ಹೆಂಗಾರ ಆಡ್ಲಿ.
ಹ್ಞೂ ಓಕೆ. ಹ್ಞೂ
ಇನ್ಸ್ಟಾಗ್ರಾಮ್ ಅಲ್ಲಿ ನೂರ್ ಜನ ಎಲ್ಲ ಮಿಂಡ್ರದ್ ಮಾಡ್ಕೊಂಡಿರ್ತಾರೆ, ಅವ್ರು ಆಡ್ತಾರೆ, ನೀನು ಆಡಿ ಹಂಗೇನೆ.
ಹ್ಞೂ
ಹಾ ಅವ್ರು ಕಿತ್ತೋದ್ ಮುಂಡೇರು, ಅವ್ರ ಸವಸಕ್ಕೆ ಹೋದ್ರೆ ನೀನು ಕಿತ್ತೋಯ್ತೀಯ.
ಹ್ಞೂ
ಹೋಗ್ಬೇಡ, ನಾನು ಅವತ್ತೇ ಹೇಳ್ದೆ ನೀನ್ ಮಾತಾಡ್ಸ್ಬೇಡ ಅವ್ರನ್ನ ಅಂದೆ. ಏನಂತ ಹೋಗಿ ಮಾತಾಡ್ಸ್ತಿದ್ದೆ?
ಅಯ್ಯೋ ಅಕ್ಕ ಅಕ್ಕ ಅಂತ ಇದ್ದೆ ದಾದಿ.
ನೀನ್ ಯಾಕೋಗಿ ಮಾತಾಡ್ಸ್ತಿದ್ದೆ?
ಏನೋ ಪ್ರೀತಿ ದಾದಿ.
ಆಹಾ ನೀನ್ ಇದೆಯಲ್ಲ ನಿನ್ ಚಿನಾಲಿ ಮುಂಡೆ, ನೀನು ಯಾಕೋಗ್ ಮಾತಾಡ್ಸ್ತಿದ್ದೆ ನೀನು? ನಿನ್ ಮುಂಡೆ ಅವನ್ ಅಲ್ಲ ಕಣೆ, ಅವನೇ ಅವನ್ ಕರ್ಕೊಂಡು ಹೋದವನೇ ಅವನು ಅಣ್ಣ. ಆ ಮುಸುಡಿನ, ಆ ಕರಿ ಮುಸುಡಿನ ಯಾರು ಕರ್ಕೊ ಹೋದ್ರು?
ಹ್ಞೂ ದಾದಿಯ ಕರಿ ಇಡ್ಲಿ.
ಹೆಂಗ ಹಂಗಿದ್ಲಲ್ಲ ಅವಳು ಯಾರು ಕರ್ಕೊ ಹೋದನು?
ಹ್ಞೂ
ಆ ಗಂಡ ಮೆಚ್ಕೊಂಡ್ ಮದ್ವೆ ಆಗಿರೋದೇ ಹೆಚ್ಚು.
ಹ್ಞೂ
ಅವಳೇನ್ ಚೆನ್ನಾಗಿದ್ಲು ಅಂತ ಕರ್ಕೊ ಹೋದ? ಕತ್ಲಲ್ಲಿ ಲೈಟ್ ಹಾಕಿದ್ ಕಣ್ಣೇ ಕಾಣಿಸಲ್ವಲ್ಲ ಅವಳು, ಲೈಟ್ ಇದ್ರೆ ಕಾಣಿಸಲ್ಲ.
ಅಯ್ಯೋ ಪಳಪಳ ಅಂತ ಇದ್ದ ದಾದಿ ಅವಳು.
ಓ ಪಳಪಳ ಅಂತಾಳೆ, ಸೋಪ್ ಹಾಕೊಂಡ್
ಅಮಾವಾಸ್ಯೆ ರಾತ್ರಿ ಅವಳು ಇದ್ರೆ ಲೈಟೇ ಬೇಡ ದಾದಿ.
ಹೌದಾ? ಸೋಪ್ ಹಾಕೊಂಡು ಉಜ್ಜಿದ್ರಂತಲ್ಲ ಅವ್ರ ಗಂಡ. ಅಯ್ಯೋ, ಕರ್ಕೊಂಡೋಗದೆ ಮೂರ್ ದಿವ್ಸ ಬಾಳು ಕರ್ಕೊಂಡೋಗೋಣಲ್ಲ ಅವ್ನು ಮೂರ್ ದಿವ್ಸ ಅಲ್ಲಿ ಇಲ್ಲಿ ಸುತ್ತಾಡ್ಸ್ತಾ ಬಿಲ್ಲಾದಿ ಪತ್ತಾಡ್ಸ್ತಾ ಓಡ್ ಕರ್ಕೊಂಬಂದ್ ಮನೆಗ್ ಬಿಟ್ಟ. ಈ ಬಾಳ್ ಬೇಕಾ? ಈ ಬಾಳ್ ನಿನ್ಗೂ ಬೇಕಾ? ನೀನ್ ಇನ್ನೊಂದ್ಸತಿ ಅವ್ರ ಜೊತೆ ಮಾತಾಡ್ಸು, ಸಾವ್ತಿ ಗುದ್ದು ಬಿಡ್ತೀನಿ ಹಂಗೇನೆ.
ಆಯ್ತು, ಮಾತಾಡಲ್ಲ ದಾದಿ. ಅಯ್ಯಯ್ಯೋ.
ಹೋಗ್ಬೇಡ ಅಂತ ಮುಂಡೆ ವಾಸ, ಆ ಮುಂಡೆ ಸವಾಸ ಬೇಡ ಕಣವ.
ಆಯ್ತು, ಹೋಗಲ್ಲ ದಾದಿ.
ಬಾಳ್ದ್ರು ಒಂದ್ ದಿವಸ ಬದುಕಿದ್ರು ನ್ಯಾಯ ರೀತಿಲಿ ಬದುಕ್ಬೇಕು. ಆ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವನ ಯಾವನೋ ಮಾಡ್ಕೊತಾರೆ, ಅವ್ನು ನೂರೆಂಟು ಜನಕ್ಕೆ ಇದ್ ಮಾಡಿರ್ತಾನೆ, ಅವ್ನಿಗೆ ಇವಳು ಹೋಗಿ ಲವ್ ಮಾಡವಳೆ ಈ ಕರಿ ಸುಂದರಿನ. ಅಲ್ಲಿ ಫಿಲ್ಟರ್ ಹಾಕ್ಬಿಟ್ಟು ಫಿಲ್ಟರ್ ಹಾಕ್ಬಿಟ್ಟು ಅಯ್ಯೋ ಅಂತ ಮಾಡಿರ್ತಾಳೆ. ನೂರ್ ಫಿಲ್ಟ್ರ ನಮ್ಮಂಗ್ ಮಾಡಾಳ.
ಹೌದಾ? ಹ್ಮ್.
ಅಯ್ಯೋ ತೆಗಿ ಬಾ, ಟೀ ಮಾಡೋಕ್ ಹೋಗು.
ಚೆನ್ನಾಗಿತ್ತು ಇವಾಗ. ನಾನು ಏನಿದ್ರು ಸಂಜೆ ಅಲ್ಲೇನೆ, ಸಂಜೆ ಆಫ್ಟರ್.
ಅವ್ವ ಗಿಡ ಎಲ್ಲ ಹಾಕಿದ್ರೆ ಟೆರೆಸ್ ಮೇಲೆ ಗಿಡಗಳೆಲ್ಲ ಹಾಕಿ ಇಷ್ಟು ಮಟ್ಟಿಗೆ ಬೆಳೆಸಿರ್ತೀವಿ. ಪಕ್ಕದ ಮಾಡಿಯಿಂದ ಬಂದ್ಬಿಟ್ಟು ಕತ್ಕೊಂಡೋಯ್ತಾರಲ್ಲ, ಇವ್ರಿಗೆ ಏನಂತ ಹೇಳನೆ? ಏನಮ್ಮ ಅಂತ ಪಕ್ಕದ ಮನೆಯಿಂದ ಕಿತ್ಕೊಂಡೋಯ್ತಾರಲ್ಲ ಗಿಡದ ಹೂವುಗಳೆಲ್ಲ. ಏನ್ ಹೇಳೋದು, ಇಷ್ಟು ಕಷ್ಟಪಟ್ಟು ಇದೆಲ್ಲ ಇದ್ ಮಾಡಿ ಸಾಕಿ ಗಿಡಗಳನ್ನೆಲ್ಲ ನೋಡು ಹೆಂಗ್ ಬೆಳೆಸಿರ್ತೀವಿ.
ಕಿತ್ಕೊಂಡು
ಬಂದ್ ಪಕ್ಕದ ಮನೆ ಮಾಡಿ ಕಿತ್ಕೊಳ್ತಾರ, ಬಾಯಿಗೆ ಮಣ್ಣಾಕ, ಅವ್ರ ತಿಥಿ ಮಾಡ, ಅವ್ರ ಎಡ ಹೋಗ ಇದೇನ್.
ನಿಮ್ಮ ಮನೆಯಲ್ಲ?
ಹ್ಞೂ, ಗೇಟ್ ಇದ್ರು ಬಂದ್ ಕಿತ್ಕೊಯ್ತಾರಲ್ಲವ, ಏನವ ಮಾಡದ?
ಹೌದಾ? ಗೇಟ್ ಇಲ್ವಾ? ಈಚೆ ನಾಯಿ ಕಟ್ಟಾಕಿ, ಈಚೆ ನಾಯಿ ಕಟ್ಟಾಕಿ.
ಪಕ್ಕದ ಮನೆಯಿಂದ ಎಗ್ರಿ ಬಂದು ನಾಯಿ ಕಟಕ ನಾಯಿಗೆ ತಳ್ಬಿಟ್ಟು ಹೊಟ್ಟೋಯ್ತಾರಲ್ಲ.
ಹೌದಾ?
ಹ್ಞೂ,
ನೀವೇ ಹಂಗೆ ಹೇಳ್ತೀರಲ್ಲಪ್ಪ ಅಲ್ವೇ?
ಅಯ್ಯೋ ಅಲ್ಲ, ಇಷ್ಟು ಚೆನ್ನಾಗಿ ಹೂನೆಲ್ಲ ಬೆಳೆಸಿ ಇದೆಲ್ಲ ಮಾಡ್ಬಿಟ್ಟು ಕಿತ್ಕೊಂಡೋಗ್ಬಿಟ್ರೆ ಹೊಟ್ಟೆರಿ ಅಲ್ವಾ? ಅವ್ರ ಮಕ್ಕಳು ತಿನ್ಕಳ, ಅವ್ರ ಮರಿ ತಿನ್ಕಳ, ಹೆಂಗ್ ಮಾಡ್ತಾರ ನೋಡು.
ಕಾಣಪ್ಪ.
ಹಾ, ಅಲ್ಲ ಕೇಳಿದ್ರೆ ಒಂದ್ ನಾವೇ ಒಂದೆರಡು ಕಿತ್ಕೊಟ್ಬಿಡ್ತಿದ್ವಲ್ಲ.
ಗೇಟ್ ಗೇಟ್ ಅಲ್ಲ, ಗೇಟ್ ಇದೆ ಅಂತಾರೆ, ನಾಯಿ ಇದೆ ಅಂತಾರೆ, ಅದು ಹೆಂಗೆ ಬರ್ತಾರೆ?
ಅದ್ ಹೆಂಗೆ ಮಾಡಿ ಮೇಲಿಂದ ಮಾಡಿಗೆ ಎಗ್ರಿ ಬಂದಿರೋದು, ಪಕ್ಕದ ಮನೆ ಮಾಡಿಯಿಂದ ದರಿದ್ರು ನನ್ನ ಮಕ್ಳು ನೋಡವ.
ಹೌದಾ? ಹಾಂ,
ಇದು ಕಾಲನ ಅವ್ರಿಗೆ ಹೊಟ್ಟೆ ತುಂಬ ಕೇಳಿದ್ರೆ ಹತ್ತು ರೂಪಾಯಿ ಕೊಟ್ಟರು ಊದ್ ಕೊಡ್ತಾರೆ ಒಂದ್ ಮಾರುದ.
ನಿಮ್ಮ ಮನೆಯವ್ರು ಇವರು.
ಹಾ, ಹತ್ತು ರೂಪಾಯಿಗೆ ಒಂದ್ ಮಾರುದ ಬಿಡ್ತಾರೆ.
ಹತ್ತು ರೂಪಾಯಿಗೆ ಯಾರು ಕೊಡ್ತಾರೆ ಒಂದು ಮಾರುವ?
ಹತ್ತು ರೂಪಾಯಿ ಬರ್ತದೆ ಅಜ್ಜಿ.
ಏ, ಕೊಡಲ್ಲ ಅಲ್ಲಿ ಹೋಗಿ.
ಅಯ್ಯೋ ಆ ಸರಿ, ಇಪ್ಪತ್ತು ರೂಪಾಯಿನೇ ಕೊಡೋದ, ಇಪ್ಪತ್ತು ರೂಪಾಯಿ ಗತಿಲ್ವ ಅವ್ರಿಗೆ? ಕೇಳಿದ್ರೆ ನಾವೇ ಕೊಟ್ಬಿಡ್ತಿದ್ದ. ಹೂ ಬಂದು ಕಿತ್ಕೊಂಡೋಗ್ತಾರ, ಬಾಯಿ ತಿನ್ಕೊಳ, ಮನೆ ತಿನ್ಕೊಳ, ಮಕ್ಳು ತಿನ್ಕೊಳ.
ಅಯ್ಯೋ, ದೇವ್ರಿಗೆ ಸಲ್ಲಲ್ಲ ಅಂತೆ.
ಅಯ್ಯೋ ದೇವ್ರು ಸಲ್ದೇವ್ರು ಅದ್ ಹೆಂಗೆ ಕಿತ್ಕೊಂಡೋಗ್ಬಿಟ್ಟು ಕಂಡೋರ್ದು ಹಾಕ್ತಾರೆ, ಕದ್ದು ಕಿತ್ಕೊಂತಾರಲ್ಲ, ಅವ್ರಿಗೆ ವಂಶ ನಿರಂಶ ಆಗ.
ಕದ್ದಿ ಕಿತ್ಕೊಂಡ್ರೆ ದೇವ್ರಿಗೆ ಸಲ್ಲಲ್ಲ. ಬೈಬೇಡಿ.
ಕ್ಯಾಮ್ರಾ
ಏ ಬೈಬೇಡಿ ಅಂತ ಹೇಳ್ತೀರಲ್ಲ, ನಮ್ಮ ಹೊಟ್ಟೆ ಉರಿ ಅಲ್ವಾ? ನಾವು ಇಷ್ಟ ಇವಾಗ ಮಣ್ಣು ಎಲ್ಲಿಂದ ತಗೊಬಂದು ಇವು ತುಂಬಿ ಇವೆಲ್ಲ ಕೈದೆಲ್ಲ ಇದು ಮಾಡ್ಕೊಂಡು ನಾವು ಕಷ್ಟಪಟ್ಟು ಮಾಡ್ಬಿಟ್ಟು ಇನ್ನೊಬ್ರಿಗೆ ಇದು ಮಾಡಿದ್ರೆ
ಅಯ್ಯೋ, ನಾನು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಯ್ತೀನಿ ಅಲ್ಲೆಲ್ಲ ಮಣ್ಣು ತಗೊಬತ್ತೀನಿ, ಎಲ್ಲೆಲ್ಲೋ ಹೋಯ್ತೀನಿ ಅಲ್ಲೆಲ್ಲ ಗೊಬ್ಬರ.
ಕ್ಯಾಮ್ರಾ ಹಾಕಿಸ್ಕೊಳ್ಳಿ ಅಮ್ಮ.
ಅದನ್ನೇ ಹೇಳ್ತಾ ಇರೋದು. ಅಯ್ಯೋ ಕ್ಯಾಮ್ರಾ ಹಾಕು, ಕ್ಯಾಮ್ರಾದ ಮೇಲ್ಗಡೆ ಎಲ್ಲವನ್ನ ಹಾಕಿಯೇ ಕೆಳಗಡೆ ಏನೋ
ಹ್ಞೂ
ಅಯ್ಯೋ, ನಿನ್ನೆ ಕ್ಯಾಮ್ರಾ ಇದೆ,
ಬರೋರ್ಗೆ ಹಾಕ್ತೀವಿ ಕ್ಯಾಮ್ರಾವ. ಮೇಲ್ಗಡೆ ಟೆರಸ್ ಮೇಲೆ ಕ್ಯಾಮ್ರಾ ಹಾಕಕ್ಕದ್ದ?
ಹ್ಞೂ.
ನಿನ್ನೆ ಕ್ಯಾಮ್ರಾ ಇದೆ,
ಬೇರೆ ಮಾಡಿಯಿಂದ ಬಂದು ಎಗ್ರು ಕಿತ್ಕೊಂಡು ಹೋಗೋರ್ಗೆ ಎಲ್ಲಿಂದ ಕಂಡಿಡ್ದಿಯೇ?
ಇಷ್ಟು ದೊಡ್ಡ ಕ್ಯಾಮ್ರಾ ಇಟ್ಟವ್ರೆ ನಿನ್ನೆ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ.
ಎಲ್ಲಿ? ಹ್ಞೂ ನೋಡವ, ಚೈನ ಕತ್ಕೊಂಡ್ ಅದನ್ನೇ ಹೇಳ್ತಾ ಇರೋದು.
ಕಟ್ ಪಾಕಿಟ್ ಮಾಡವ್ರೆ. ಹ್ಞೂ, ಚೈನ್ನೇ.
ಈಗ ಚೈನ್ ಕತ್ಕೊಂಡು ಹೋಗೋದು ಒಂಥರ. ಮನೇಲಿ ಒಂದ್ ಗಿಡನೋ ಪಾಡನೋ ಏನೋ ಒಂದ್ ಹಾಕೊಂಡ್ ತಿನ್ಬೇಕು ತಾನೆ. ಕಂಡೋರ್ದ್ ಮನೆದು ಕಂಡೋರ್ ಏನ್ದು ತಿನ್ಕೊಂಡ್ಬಿಟ್ರೆ ಅವ್ರ ವಂಶ ಉದ್ಧಾರ ಆಗದ?
ಬೈಬೇಡಿ,
ಅವ್ರ ಪೂಜೆ ಮಾಡೋದು ಏನ್ ಸಲ್ದದು?
ಬೈಬೇಡಿ.
ಅಯ್ಯೋ, ಬೈಬೇಡಿ ಅಂತ ಹೇಳ್ತೀರಲ್ಲ ಅಜ್ಜಿ.
ಬೋ ಬೋದ್ರೆ ದೇವ್ ದೇವ್ರಿಗೆ ಮುಡಿಸ್ತಾರೆ, ಅದು ನಿಮಗೆ ಸಲ್ಲುತ್ತೆ. ಫಲ ಹಾಕಿ ಪಾಪ ಕಳಿ ಅಂತ.
ಅಯ್ಯೋ. ಆ- ಅಜ್ಜಿ ಪ- ಅಯ್ಯೋ ಅಜ್ಜಿ, ಫಲ ಹಾಕಿ ಪಾಪ ಕಳಿಯೋದಂತ ಹೇಳ್ದ.
ಹ್ಞೂ, ಆ ಕಾಲದಲ್ಲಿ ದಾನ ಧರ್ಮ ಮಾಡ್ತಿದ್ರು.
ಈಗ ನಾನ್ ಮುಡ್ಸಕ್ಕೆ ನಾನ್ ತ- ಈಗ ಈಗ ಒಂದ್ ಹೂವು ಹಾಕಿದ್ರು ಚೆನ್ನಾಗಿ ಕಾಣಿಸ್ಲಿ, ಅಲ್ಲಿ ಮನೆಗೆ ಡೆಕೋರೇಷನ್ ಆಗ್ಲಿ ಅಂತ ಇದ್ ಮಾಡೋದು.
ಬನ್ನಿ ಅಂತ ಹೂವು ಕೊಡ್ತಿದ್ರು, ಬನ್ನಿ ಅಂತ ತರಕಾರಿ ಕೊಡ್ತಿದ್ರು.
ಆ,
ಈ ಕಾಲದಲ್ಲಿ ಯಾರು ಕೊಡಲ್ಲ.
ಯಾರು ಕೊಟ್ಟಾರವ ಇವಾಗಿಂದಿದ್ರಲ್ಲಿ?
ಈ ಅಪ್ಪ ನಾನು ಹಾಕಿದ ಗಿಡ ಕ್ವಾನಿ ಎರಡು ಕಾಯಿನ ಅಂದೆ.
ಅಯ್ಯೋ, ಯಾರು ಕೊಡಲ್ಲ, ಯಾರು ಕೊಡಲ್ಲ. ನೀ ಅದೇ ಹೇಳೋದು, ನಮ್ಮ ಹತ್ರ ಇದ್ದಂಗೆ ನಾವು ಕೊಟ್ಬಿಡ್ತೀವಿ.
ನಿಮ್ಗೆ ಬಿಟ್ಟು ಕಾಯಿನ ಕೇಳಿ ಇವರು.
ಅವ್ರ ಹತ್ರ ಒಂದು ಒಂದೇ ಒಂದು ಇದು ಏನು ಕೊಡಲ್ಲ.
ಈಗ ಅಲ್ಲಿ ಹಾಗಲಕಾಯಿ ಬಿಟ್ಟಿದೆ, ಇಷ್ಟುದ್ದ ಇತ್ತು ಹಾಗಲಕಾಯಿ, ಯಾರ ಆಗ ಕಿತ್ಕೊಂಡು
ಸುಮ್ನೆ ಹೇಳೋದು ಶಾಂತಮ್ಮ, ನೀನು ನಿನ್ ಗೊತ್ತಾಗಲ್ಲ ನಿನ್ಗೆ. ಅಯ್ಯೋ ನೋಡವ, ಹಿಂಗೆಲ್ಲ ಮಾಡ್ತಾರೆ. ಹಿಂಗೆಲ್ಲ ಇಷ್ಟೆಲ್ಲ ಗಿಡ ಕಲ್ಸ್ಬಿಟ್ಟು ಪಕ್ಕದ ಮನೆ ಕಿತ್ಕೊಂಡೋಗ್ಬಿಟ್ರೆ ಹೊಟ್ಟೆರಿ ಅಲ್ವಾ ನಿಂಗೆ? ಉರಿತದೆ ಇಲ್ವಾ ಹೇಳು?
ಹೋಗ್ಲಿ ಬಿಡಕ್ಕೆ, ಹೋಗ್ಲಿ ಬಿಡ್ರವ.
ಹಾ, ಅಯ್ಯೋ, ಏನ್ ಬಿಡೋದು, ಏನ್ ಕತೆನೋ ಕಣವ.
ದೇವ್ರ ಗಿಡ ಹಂಗೆ. ಅಲ್ಲ, ಅಲ್ಲೊಂದಪ್ಪ ನಾನು ಎರಡು ಗುಲಾಬಿ ಕಿತ್ಕೊಂಡೆ, ಗೊಬ್ಬರ ಹಾಕಿ ಬೆಳೆಸಿ ಇದೇ ಬೇಜಾರು ಅಂದರು.
ಏನ್ ಮಾಡಿದ್ರಿ? ಅಯ್ಯೋ ಛೀ.
ಹೂವಲ್ಲಿ ಬಿಡಿ, ಎರಡು ಕಿತ್ಕೊಬಿಟ್ಟೆ ಅಂದೆ.
ಅಯ್ಯೋ,
ಆಯ್ತಮ್ಮ, ಆಯಿತು ಆಯಿತು.
ಸಖತ್.